ಇವತ್ತು ಮತ್ತು ಕೆಲವು ಕಡೆ ನಾಳೆ ಜಗತ್ತಿನೆಲ್ಲೆಡೆ Muslim ಸಮುದಾಯ Bakrid ಹಬ್ಬವನ್ನ ಸಡಗರದಿಂದ ಆಚರಣೆ ಮಾಡ್ತಾ ಇದೆ. ಈ Bakrid ಹಬ್ಬದಲ್ಲಿ ಪ್ರಾಣಿಗಳನ್ನ ಬಲಿ ಕೊಡೋ ಸಂಪ್ರದಾಯ ಇದೆ. ಕುರ್ಬಾನಿ ಅಂತ ಕರೆಯಲ್ಪಡೋ ಈ ಸಂಪ್ರದಾಯವನ್ನ ಬಹುತೇಕ Muslim ಸಮುದಾಯದವರು ಆಚರಣೆ ಮಾಡ್ತಾರೆ. ಆದರೆ ಮುಂಬೈನಲ್ಲಿ ಬಕ್ರೀದ್ಗೆ ಬಲಿ ಕೊಡೋದಕ್ಕೆ ತಂದಿದ್ದ ಮೇಕೆಯ ದೇಹದ ಮೇಲೆ Ram ಅಂತ ಬರೆಯುವ ಮೂಲಕ ಕೋಮು ಸೌಹಾರ್ದತೆಯನ್ನ ಕೆಣಕಿರೋ ಘಟನೆ ನಡೆದಿದೆ. ಬಕ್ರೀದ್ಗೆ ಬಲಿ ನೀಡೋದಕ್ಕೆ ತಂದಿದ್ದ ಮೇಕೆಯ ಮೈ ಮೇಲೆ Ram ಅಂತ ಹಿಂದಿ ಭಾಷೆಯಲ್ಲಿ ಬರೆದಿರೋ ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಒಂದ್ ರೀತಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ವೈಟ್ ಕಲರ್ ಮೇಕೆ ಮೇಲೆ ಹಳದಿ ಬಣ್ಣದಲ್ಲಿ Ram ಅಂತ ಬರೆಯಲಾಗಿತ್ತು. ರಾಮ ಹಿಂದೂಗಳ ಆರಾಧ್ಯ ದೈವವಾಗಿದ್ದು, ಬಲಿ ಕೊಡೋದಕ್ಕೆ ತಂದ ಮೇಕೆ ಮೇಲೆ ರಾಮನ ನಾಮ ನೋಡಿದ ಜನ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಪೊಲೀಸರಿಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ಈ ಮೇಕೆಯನ್ನ ಮಾರಾಟ ಮಾಡಿದ ಮಾಂಸದಂಗಡಿಯ ಮಾಲೀಕನನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಮಾಂಸದಂಗಡಿ ಮುಂದೆ ಹಿಂದೂ ಸಂಘಟನೆಗೆ ಸೇರಿದ ಅನೇಕರು ಸೇರಿದ್ದು, ಅಂಗಡಿ ಮಾಲೀಕನ ಕೃತ್ಯವನ್ನ ಪ್ರಶ್ನೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ನವಿ ಮುಂಬೈನ ಮೀರಾ ರೋಡ್ ಬಳಿ ಈ ಘಟನೆ ನಡೆದಿದೆ. Bakrid ಹಿನ್ನೆಲೆಯಲ್ಲಿ ಮಾಂಸದಂಗಡಿ ಮಾಲೀಕ ಈ ಮೇಕೆಯನ್ನ ಮಾರಾಟಕ್ಕಿಟ್ಟಿದ್ದ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದ ಹಾಗೆ ಹಿಂದೂ ಸಮುದಾಯದ ಜನರ ಧಾರ್ಮಿಕ ಭಾವನೆಯನ್ನ ಇದು ಕೆರಳಿಸಿದೆ. ಕೂಡಲೇ ಈ ಮಾಂಸದಂಗಡಿ ಮುಂದೆ ಸೇರಿದ ಜನ ಮಾಲೀಕನನ್ನ ಈ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಅಷ್ಟರಲ್ಲಿ ಸ್ಥಳಕ್ಕೆ ಬಂದ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ಅನೇಕರು ಮಾಂಸದಂಗಡಿ ಮಾಲೀಕನ ನಡೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ಹೊರಹಾಕ್ತಿದ್ದಾರೆ. ಹಾಗೆ ಅನೇಕರು Mumbai ಹಾಗೂ Navi Mumbai ಪೊಲೀಸರಿಗೆ ಈ ವಿಚಾರವನ್ನ ಟ್ಯಾಗ್ ಮಾಡಿದ್ದಾರೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಅಂಗಡಿ ಮಾಲೀಕನ ವಿರುದ್ಧ ಪ್ರಕರಣ ದಾಖಲಾಗಿದೆ.